ಟಿ ನರಸೀಪುರದಲ್ಲಿ ಜಗದ್ಗುರು ಶ್ರೀ ಶಿವರಾತ್ರಿ ದ- ರಾಜೇಂದ್ರ ಮಹಾಸ್ವಾಮಿಗಳ ಶತೋತ್ತರ ದಶಮಾನೋತ್ಸವ ಕಾರ್ಯಕ್ರಮ ಪಟ್ಟಣದ ವಿದ್ಯೋದಯ ಆಡಿಟೋರಿಯಂ ಹಾಲ್ನಲ್ಲಿ ನಡೆಯ- ನಡೆಯಿತು. ವೇದಿಕೆ ಕಾರ್ಯಕ್ರಮಕ್ಕೆ ಮುನ್ನ ಖಾಸಗಿ ಬಸ್ ಸ್ಟ್ಯಾಂಡ್ ಸರ್ಕಲ್ನಿಂದ ಕಾಲೇಜ್ ಸರ್ಕಲ್ವರೆಗೆ ರಾಜೇಂದ್ರ ಶ್ರೀಗಳ ಮತ್ತು ಜಗಜ್ಯೋತಿ ಶ್ರೀ ಬಸವೇಶ್ವರ ಭಾವಚಿತ್ರವನ್ನು ಪೂರ್ಣಕುಂಭ ಕಳಸದೊಂದಿಗೆ ಮೆರವಣಿಗೆ ಮಾಡಲಾಯಿತು. ಜಗದ್ಗುರು ಡಾಕ್ಟರ್ ಶಿವರಾತ್ರಿ ದೇ ರಾಜೇಂದ್ರ ಮಹಾಸ್ವಾಮಿಗಳವರ ಸೇವೆ ಪ್ರತಿಷ್ಠಾನ ಸಂಸ್ಥೆ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಮಾ- ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ಉಸ್ತುವಾರಿ ಸಚಿವ doctor H H S H C Mahadevappa ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದರು. ಶ್ರೀಗಳ ಭಾವಚಿತ್ರಕ್ಕೆ ಗಣ್ಯರಿಂದ ಇದೇ ವೇಳೆ ಪುಷ್ಪ ನಮನ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಯದೇವ ಹೃದ್ರೋಗ ಸಹಾಯ ಆಸ್ಪತ್ರೆ ಬೆಂಗಳೂರು ನಿರ್ದೇಶಕ ಡಾಕ್ಟರ್ ದಿನೇಶ್ ಮತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ರೇಣುಕಾ ಪ್ರಸನ್ನರವನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭ ಸಿದ್ಧಗಂಗಾ ಕಿರಿಯ ಶ್ರೀ ಸಿದ್ದೇಶ್ವರ ಶ್ರೀಗಳು, ವಾಟಾಳ್ ಸಿದ್ಧಲಿಂಗ ಶಿವಾಚಾರ್ಯ ಶ್ರೀಗಳು, ಗೌರಿಶಂಕರ ಶ್ರೀಗಳು, ಗುರುಬಸವ ಶ್ರೀಗಳು, ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ, ಸಿದ್ ನಿಶಾಂತ್ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಕೆಪಿ ಮಹದೇವಸ್ವಾಮಿ ಸೇರಿದಂತೆ ಸಂಘದ ಅಧ್ಯಕ್ಷ ಶಿವಮಲ್ಲಪ್ಪ ಸೇರಿದಂತೆ ಹಲವಾರು ಪದಾಧಿಕಾರಿಗಳು ಇದ್ದರು.
ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು ಹಾಗೂ ಶ್ರೀ ಯತೀಂದ್ರ ಸಿದ್ದರಾಮಯ್ಯರವರು ಪರಮ ಪೂಜ್ಯರಿಗೆ ಭಕ್ತಿ ಸಮರ್ಪಣೆಯನ್ನ ನೆರವೇರಿಸಿದ್ದಾರೆ.
ಏಯ್ ಅಟ್ಟು ಮುಂದ್ಕೋರೆ ಗೊತ್ತಿಲ್ವಾ ಅಲ್ಲಿ ತಳ್ಳಕ ನಿಂತ್ಕೊಂಡ್ರ.
ಜಯಂತಿಗಳ ಮುಖ್ಯ ಆಶಯ ಏನು ಅಂತಂದ್ರೆ, ಒಂದಷ್ಟು ಚಿಂತನೆಗೆ ಅವಕಾಶ ಇರಬೇಕು ಯಾವತ್ತೂ ಸಹ. ರಾಜೇಂದ್ರ ಮಹಾಸ್ವಾಮಿಗಳವರ ಚಿಂತನೆ, ಅವರ ತತ್ವ ಆದರ್ಶಗಳು ನಮ್ಮ ಬದುಕಿನಲ್ಲಿ ಒಂದಂಶಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ಜಯಂತಿಗಳು ಯಶಸ್ವಿಯಾಗೋದಕ್ಕೆ ಸಾಧ್ಯ. ಇಲ್ಲಾಂದ್ರೆ ಒಂದು ಆಡಂಬರ ಆಗುತ್ತೆ, ಅದೊಂದು ಉತ್ಸವ ಆಗುತ್ತೆ, ಅದು ಕೇವಲ ಜಗತ್ ಪ್ರಸಿದ್ಧಿ ಆಗಿರ್ತಕ್ಕಂಥ ಚಿಂತಕ, ಅವರ ಹೆಸರು ಹೆನ್ರಿ ವರ್ಡ್ಸ್ವರ್ತ್ ಲಾಂಗ್ ಫೆಲೋ ಅಂತಕ್ಕಂಥವ್ರು ಒಂದು ಮಾತನ್ನ ಹೇಳ್ತಾರೆ: "Lives of great men all reminds us we can make our lives sublime and uh, Departing leave blind us footprint on the sands of time ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಈ ಅಂಶಗಳನ್ನ ನಾವು ಚಿಂತನೆಗೆ ಒಳಪಡಿಸಿದಾಗ ನಾವು ನಮ್ಮ ಬದುಕನ್ನ ಉದಾತ್ತಗೊಳಿಸೋದು ಹೇಗೆ ಅಂತಂದ್ರೆ, ಈ ಜಗತ್ತಿನಲ್ಲಿ ಒಂದಷ್ಟು ಮಹಾತ್ಮರು ಈ ಭೂಮಿ ಮೇಲೆ ಹುಟ್ಟಿ ಅವರ ಕೆಲವು ನೆನಪುಗಳನ್ನ ಕೊಟ್ಟೋಗಿರ್ತಾರಂತೆ. ಅವುಗಳನ್ನ ನಾವು ಸ್ಮರಣೆ ಮಾಡೋದ್ರಿಂದ ನಮ್ಮ ಬದುಕು ಉದಾತ್ತಗೊಳಿಸ್ಕೊಳ್ಬೇಕು ಅಂತಕ್ಕಂಥದ್ದು.
ಈಗ ಈ ತಾಲೂಕಿನಿಂದ ಎರಡು ಬಾರಿಗೆ ಮುಖ್ಯಮಂತ್ರಿಯನ್ನ ಮತ್ತು ನಾಲ್ಕು ಬಾರಿ ನಾನು ಮಂತ್ರಿ ಆಗಲಿಕ್ಕೆ ತಾಲೂಕಿನ ಜನತೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನಾನು ತಾಲೂಕಿನ ಸಮಸ್ತ ಜನರಿಗೆ ಋಣಿಯಾಗಿದ್ದೇನೆ. ಅಖಿಲ ಭಾರತ ವೀರಶೈವ ಘಟಕದ ನರಸೀಪುರ ಯೂನಿಟ್ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ನರಸೀಪುರ ತಾಲೂಕಿನಲ್ಲಿ ನಾವು ರಾಜೇಂದ್ರ ಮಹಾಸ್ವಾಮಿಗಳ ನೂರ ಹತ್ತನೇ ಜನ್ಮ ದಿನಾಚರಣೆಯನ್ನು ಮಾಡಬೇಕು, ನಮ್ಮ ಎಲ್ಲ ಗುರುಗಳನ್ನು ಕರೆಸಬೇಕು, ನಾವೆಲ್ಲ ಮುಖ್ಯ ಅತಿಥಿಗಳಾಗಿ ಬರಬೇಕು ಅಂತ ಹೇಳಿ ನಮ್ಮನ್ನೆಲ್ಲ ಇಲ್ಲಿ ಸೇರಿಸಿದ್ದಾರೆ. ರಾಜೇಂದ್ರ ಮಹಾಸ್ವಾಮಿಗಳನ್ನು ನೂರ ಹತ್ತು ವರ್ಷ ಆದ್ರೂ ನಾವು ಯಾಕೆ ನೆನೆಸ್ಕೋಬೇಕು? ನಾವು ಎಷ್ಟೋ ವರ್ಷ ಆದಮೇಲೆ ನಮ್ಮ ತಂದೆ ತಾಯಿಗಳು ತೀರೋಗಿದ್ರೆ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳು ಮಾಡಿ ಆಮೇಲೆ ಮರ್ತೋಗ್ಬಿಡ್ತೀವಿ. ನೂರ ಹತ್ತು ವರ್ಷ ಆದರೂ ನೈನ್ಟೀನ್ ಟ್ವೆಂಟಿ ಏಯ್ಟಲ್ಲಿ ಅವರು ಪೀಠಾಧ್ಯಕ್ಷ, ಹನ್ನೆರಡನೇ ವಯಸ್ಸಲ್ಲಿ ಪೀಠನ ಅಲಂಕರಿಸಿದವರು. ಎಷ್ಟು ವರ್ಷ ಆಗಿದೆ, ಅದು ಮರಿಬೋದಾಗಿರ್ತಕ್ಕಂಥ ವಿಷಯ. ಯಾಕೆ ಮಾಡ್ತಾ ಇದ್ವಿ? Why Swamiji is remain in the history? What made us to remind Sri ಅನ್ನೋದನ್ನ ಒಂದ್ಸರಿ ಅವಲೋಕನೆ ಮಾಡಬೇಕು. ನಿನ್ನೆ ತಾನೇ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಮಾಡಿದ್ರು. ಅವರು ಬಡತನದಿಂದ ಬಂದಿದ್ರು, ಜೀವನ ಮಾಡೋದಕ್ಕೆ ಬೇರೆ ದಾರಿ ಇಲ್ಲದೆ ಕಳ್ಳತನ ಮಾಡ್ತಿದ್ರು. ಉಪದೇಶ ಕೊಟ್ಟರು, ನೀನು ತಪಸ್ ಮಾಡು, ಜ್ಞಾನ ಸಂಪಾದನೆ ಮಾಡು ಅಂತೇಳಿ ಅವ್ರಿಗೆ ಹೇಳಿದ ಮೇಲೆ ಅವರು ಕಳ್ಳರಾಗಿದ್ದವರು ಮಹರ್ಷಿಯಾಗಿ, ಆದಿಕವಿಯಾಗಿ ವಿಶ್ವದ ದೊಡ್ಡ ಕಾವ್ಯವನ್ನೇ ರಾಮಾಯಣದ ಮೂಲಕ ಕೊಟ್ಟರು. ಅಂಬೇಡ್ಕರ್ ಅವರು ಅಸ್ಪೃಶ್ಯ ಜನಾಂಗದಲ್ಲಿ ಹುಟ್ಟಿ ಎಲ್ಲರ ಜೊತೆಯಲ್ಲಿ ಸೇರಿ ಓದೋದಕ್ಕೆ, ಎಲ್ಲರ ಜೊತೆಯಲ್ಲಿ ನೀರು ಕುಡಿಯೋದಕ್ಕೆ, ಸಾರ್ವಜನಿಕವಾದಂಥ ಪ್ರದೇಶಗಳಿಗೆ ಪ್ರವೇಶ ಮಾಡೋಕ್ಕೆ ಅವಕಾಶ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಪ್ರಪಂಚದಲ್ಲೇ ದೊಡ್ಡ ಜ್ಞಾನಿಯಾಗಿ ವಿದ್ಯಾರ್ಜನೆ ಮಾಡಿ ನಮ್ಮ ದೇಶದ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ಆಳವಾದ ಅಧ್ಯಯನ ಮಾಡಿ ಭಾರತದ ಜನರಾದ ನಾವು ಅಂತಕ್ಕಂಥ ಶ್ಲೋಕವನ್ನು ಸಂವಿಧಾನಕ್ಕೆ ಕೊಟ್ಟು ಭಾರತೀಯರಾದ ನಾವೆಲ್ಲರೂ ಒಂದೇ ಅನ್ನುವ ಸಂದೇಶವನ್ನು ಕೊಟ್ಟಿದ್ದಾರೆ.
ಅಂದ್ರೆ ಇವರು ಕತ್ತಲಿನಿಂದ ಬೆಳಕಿಗೆ ಬರಬೇಕಾದ್ರೆ, ಜ್ಞಾನಾರ್ಜನೆ ಕಡೆಗೆ ಬರಬೇಕಾದ್ರೆ ಅವರಲ್ಲಿ ಪರಿವರ್ತನೆಯಾಗಿ ಎಲ್ಲ ಶೋಷಣೆ, ನೋವು, ಸಂಕಷ್ಟಗಳನ್ನು ಮೆಟ್ಟಿ ಅವರು ವಿದ್ಯಾರ್ಜನೆ ಕಡೆಗೆ ಬಂದು ಈ ಸಾಧನೆಯನ್ನು ಮಾಡಿ ಇತಿಹಾಸದಲ್ಲಿ ಉಳಿದೋಗಿದ್ದಾರೆ. ಅದೇ ರೀತಿಯಲ್ಲಿ ಸ್ವತಂತ್ರ ಬಂದಾಗ ನಮ್ಮ ದೇಶದಲ್ಲಿ ಶೇಕಡ ಎಂಟು ಪರ್ಸೆಂಟ್ ಅಷ್ಟೇ ವಿದ್ಯಾವಂತರಿದ್ದರು. ಆ ಸಂದರ್ಭದಲ್ಲಿ ದೇಶದ ಜನಸಂಖ್ಯೆ ಬರೀ ಮೂವತ್ತೈದು ಕೋಟಿ ಇತ್ತು. ಮೂವತ್ತೈದು ಕೋಟಿ ನೈನ್ಟೀನ್ ಫಾರ್ಟಿ ಸೆವೆನ್ ಸ್ವತಂತ್ರ ಬಂದಾಗ ಮೂವತ್ತೈದು ಕೋಟಿ ದೇಶದ ಜನಸಂಖ್ಯೆ, ಎಂಟು ಪರ್ಸೆಂಟ್ಗಿಂತ ಕಡಿಮೆ ವಿದ್ಯಾವಂತರು. ಇಂಥ ದೇಶದಲ್ಲಿ ಜನರನ್ನು ರಕ್ಷಣೆ ಮಾಡಿ ಕಾನೂನಾತ್ಮಕವಾದಂಥ ಪ್ರಜಾಸತ್ತಾತ್ಮಕದ ಆಡಳಿತಗಳನ್ನು ನಡೆಸಲಿಕ್ಕೆ ಮಾರ್ಗಗಳೇ ಇರಲಿಲ್ಲ. ಆ ಸಂದರ್ಭದಲ್ಲಿ ಸಂವಿಧಾನದ ಮೂಲಕ ಜನರಿಗೆ ಹಕ್ಕು ಮತ್ತು ಮೂಲಭೂತ ಹಕ್ಕುಗಳು, ಸರ್ಕಾರಕ್ಕೆ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಕರ್ತವ್ಯಗಳನ್ನು ನೀಡಿ ದೇಶವನ್ನು ಮುನ್ನಡೆಸುವಂಥ ಕೆಲಸವನ್ನ ನಾವು ಸುಮಾರು ಎಪ್ಪತ್ತೈದು ವರ್ಷಗಳಿಂದ ನಡೆಸ್ತಾ ಬಂದಿದ್ದೇವೆ. ರಾಜೇಂದ್ರ ಸ್ವಾಮೀಜಿಯವರು ಅಂಥ ಕತ್ತಲಿನ ಸಂದರ್ಭದಲ್ಲಿ ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟಿದ್ರು ಅಂದ್ರೆ ಅವರ ದೂರದೃಷ್ಟಿತ್ವ ಎಷ್ಟಿತ್ತು ಅಂತಕ್ಕಂಥದ್ದು ಇವತ್ತಷ್ಟೇ ಗೊತ್ತಾಗೋದು. ಎಂಟು ಪರ್ಸೆಂಟ್ ವಿದ್ಯಾವಂತರಿದ್ದಂಥ ಭಾರತ ದೇಶದ ಜನರು ಇವತ್ತು ಎಪ್ಪತ್ತೈದು ಪರ್ಸೆಂಟ್ ಶೇಕಡ ವಿದ್ಯಾವಂತರಾಗಿದ್ದಾರೆ ಅಂದ್ರೆ ರಾಜೇಂದ್ರ ಮಹಾಸ್ವಾಮಿಗಳ ಕೊಡುಗೆ ವಿದ್ಯಾಕ್ಷೇತ್ರದಲ್ಲಿ ಚರಿತ್ರೆಯಲ್ಲಿ ಮರೆಯಲಾಗದ ಘಟನಾವಳಿಗಳು. ಎಂಥ ನಿಲುವು, ದುಡ್ಡಿಲ್ಲ, ಧನ ಸಹಾಯ ಮಾಡೋಕ್ಕೂ ಜನ ಸಿಗ್ತಾ ಇಲ್ಲ, ತನ್ನ ಚಿನ್ನದ ಕರಡಗವನ್ನೇ ಮಾರಾಟ ಮಾಡಿ, ಅದು ಯಾವ ಊರಿನಿಂದ ಬಂದ್ರು, ಯಾವ ಜಾತಿಗೆ ಸೇರಿದ್ರು, ಯಾವ ಧರ್ಮದವರು ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ಆಶ್ರಯ ಕೊಟ್ಟು ವಿದ್ಯಾರ್ಜನೆ ಮಾಡಿ ಊಟ ಕೊಟ್ಟು ಇವತ್ತು ಲಕ್ಷಾಂತರ ಜನರು ನೂರಾರು ಸಂಸ್ಥೆಗಳನ್ನು ಕಟ್ಟಿ ವಿದ್ಯೆ ದಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಕತ್ತಲಿನಿಂದ ಬೆಳಕಿನ ಕಡೆಗೆ ಹೋಗ್ತಕ್ಕಂಥ ದೊಡ್ಡ ಸಾಧನೆಯನ್ನ ಸಮಾಜಕ್ಕೆ ಅವರು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅಂತ ಮಹಾತ್ಮರು ನಮ್ಮವರು, ನಮ್ಮೂರಿನವರು, ಅವರ ಆಶೀರ್ವಾದ ಕೆಳಗಡೆ ನಾವೆಲ್ಲ ಬಂದಿದ್ದೇವೆ ಅಂದ್ರೆ ಎಷ್ಟು ಸಂತೋಷ. ನಾನು ಮೆಡಿಕಲ್ ಕಾಲೇಜ್ ಓದ್ತಿದ್ದೆ, ಫೀಸ್ ಕಟ್ಟಕ್ಕೆ ರೆಗ್ಯುಲರ್ ಆಗಿ ಆಗ್ತಿರ್ಲಿಲ್ಲ ನಮಗೆ. ನಮ್ಮ ಕಲ್ಮಳ್ಳಿ ಬಸವರಾಜ್ ಅಂತ ಇದ್ರು, ಅವ್ರು ತೀರೋಗ್ಬಿಟ್ರು. ಅವರು ನಮ್ಮ ಚಿಕ್ಕಮಾವ ಇದ್ರು, ರಾಮಯ್ಯ ಅಂತ ತೀರೋರು. ಅವ್ರ ಜೊತೆ ಕರ್ಕೊಂಡೋಗಿ ನಾನು ಭೇಟಿ ಮಾಡಿಸಿ, ಇವ್ನು ನಮ್ಮ ಹುಡುಗ ಎಂ ಬಿ ಬಿ ಎಸ್ ಓದ್ತಾ ಇದ್ದಾನೆ, ಇವ್ರಿಗೆ ಫೀಸ್ ಕಟ್ಟಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಅವರು ಕನ್ನಡದಲ್ಲಿ ಅವ್ರ ಕೈಯಿಂದ ಸುಂದರವಾದ ಬರವಣಿಗೆ ಬರೆದು, ಮಾದೇವಪ್ಪ ನಮ್ಮ ಹುಡುಗ, ಇವನಿಗೆ ಫೀಸ್ ಕಟ್ಟಕ್ಕೆ ಕಾಲ್ ಕಾಲಕ್ಕೆ ಆಗೋದಿಲ್ಲ, ಯಾವಾಗ ಆಗುತ್ತೆ ಅವ್ನು ಕಟ್ಕೊಡ್ತಾನೆ, ಅವ್ನಿಗೆ ಅವಕಾಶ ಕೊಡಿ ಅಂತ ಒಂದು ಪತ್ರ ಕೊಟ್ಟಿದ್ರು ನಮ್ಮ ಪ್ರಿನ್ಸಿಪಾಲ್. ನಾನು ನೈನ್ಟೀನ್ ಸೆವೆಂಟಿ ಏಯ್ಟ್ ಏಯ್ಟಲ್ಲಿ ಫೈನಲ್ ಎಂ ಬಿ ಬಿ ಎಸ್ ಹೋದಾಗ ಅಂದರೆ ನನಗೆ ಅಷ್ಟು ಪರಿಚಯ ಇಲ್ಲ. ನನ್ನ ಪಕ್ಕದೂರವನೇ ಸುತ್ತೂರಿಗೆ ಹೋಗ್ತಾ ಇದ್ವಿ, ಊಟ ಮಾಡ್ತಾ ಇದ್ವಿ, ಬರ್ತಾ ಇದ್ವಿ. ಆದರೆ ನನಗೆ ಪರಿಚಯನೂ ಇಲ್ಲದೇನೆ ನಾನು ಹೋಗಿ ಕೇಳಿದ್ದೇನೆ, ಆ ಬಸವ ಹೇಳಿದ ತಕ್ಷಣ ಲೆಟರ್ ಬರೆದು ಅವ್ರು ಮಾಡಿದ್ದಾರೆ ಅಂದ್ರೆ ವಿದ್ಯೆಯ ಮಹತ್ವದ ಬಗ್ಗೆ ಪ್ರತಿಯೊಬ್ಬರು ಸುಶಿಕ್ಷಿತರಾಗಬೇಕು ಅಂತ ಅವರ ನಿಲು ಅವರ ನಿಲುವಿನಲ್ಲಿ ಎಷ್ಟೊಂದು ಸ್ಪಷ್ಟತೆ ಅಂತ ಇತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ನಾಡಿನ ಶ್ರೇಷ್ಠವಾದಂಥ ವ್ಯಕ್ತಿಗಳ ಪಂಕ್ತಿಗಳಲ್ಲಿ ಧಾರ್ಮಿಕ, ಸಾಮಾಜಿಕ ಮತ್ತು ಚಾರಿತ್ರಿಕ ಹಿನ್ನೆಲೆಯನ್ನು ಪಡೆದು ಚರಿತ್ರೆಯಲ್ಲಿ ಅವರು ಅಜರಾಮರವಾಗಿ ಉಳಿದಿದ್ದಾರೆ. ಸುತ್ತೂರು ಶ್ರೀಮಠ ಎಂದೂ ಜಾತಿ ಮತ್ತು ಧರ್ಮದ ಮೇಲೆ ನಿಂತಿರ್ತಕ್ಕಂಥಲ್ಲ. ಧರ್ಮದ ತಳಹದಿಯ ಮೇಲೆ ಜೀವನ ನಡೆಸಬೇಕು ಅಂದ್ರೆ ಧರ್ಮ ಅಂದ್ರೇನು? ನಮ್ಮ ಜೀವನದ ನಡೆನುಡಿಗಳೇ ಧರ್ಮ. ನಮ್ಮ ಸಾಂಸ್ಕೃತಿಕ ಬದುಕು, ನಮ್ಮ ಆಚಾರ ವಿಚಾರಗಳು, ನಮ್ಮ ಉಡುಗೆ ತೊಡುಗೆಗಳು, ನಮ್ಮ ಪದ್ಧತಿಗಳು, ಅವನ್ನು ಶ್ರೀಮಂತಗೊಳಿಸಿ ಮನುಷ್ಯ ಇರ್ತಕ್ಕಂಥದ್ದು ಧರ್ಮಕ್ಕಾಗಿ ಅಲ್ಲ, ಧರ್ಮ ಇರ್ತಕ್ಕಂಥದ್ದು ಮನುಷ್ಯರಾಗಿ ಅನ್ನೋದನ್ನ ತಮ್ಮ ಶಿಕ್ಷಣದ ಮೂಲಕ, ದಾಸೋಹದ ಮೂಲಕ ಮತ್ತು ಸಾಂಸ್ಕೃತಿಕ ನಡೆ ನುಡಿಗಳ ಮುಖಾಂತರ ದೇಶಕ್ಕೆ ಅವರು ಮಾದರಿಯಾಗಿ ತೋರಿಸ್ಕೊಟ್ಟಿದ್ದಾರೆ. ಬಸವಣ್ಣನನ್ನು ಉಲ್ಲೇಖ ಮಾಡುವಾಗ ನಮಗೆ ಒಂದು ವಿಷಯ ಗೊತ್ತಿರಬೇಕು. ಭಾರತ ದೇಶದ ಜೀವನವನ್ನ ನಾಲ್ಕು ವಿಭಾಗಕ್ಕೆ ವಿಭಜಿಸಿದ್ದಾರೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಅಸ್ಪೃಶ್ಯರನ್ನ ಈ ನಾಲ್ಕು ಗುಂಪಿಗೆ ಸೇರುತ್ತೆ, ಅವರನ್ನ ಪಂಚಮರು ಅಂತ ಇಟ್ಟಿದ್ದಾರೆ. ಬ್ರಾಹ್ಮಣರನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಶೂದ್ರರನ್ನೇ. ಈ ಶೂದ್ರರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಯಾವ ಅವಕಾಶ? ಅಕ್ಷರದ ವಿಜ್ಞಾನದಿಂದ ಮತ್ತು ಸಾಮಾಜಿಕ ಸಮತೆಯ ಅವಕಾಶಗಳಿಂದ ಶೋಷಣೆಗೆ ಒಳಗಾಗಿದ್ದಾರೆ. ಆ ಕಾರಣಕ್ಕೆ ಸಂವಿಧಾನದಲ್ಲಿ ವಿಶೇಷವಾದಂಥ ಸವಲತ್ತನ್ನು ಕೊಡ್ತಾ ಬಸವಣ್ಣನವರು ಸನಾತನವಾದದ ವಿರುದ್ಧವಾದಂಥ ಕಠಿಣವಾದಂಥ ನಿಲುವುಗಳ ಮೂಲಕ ಮೌಲ್ಯಗಳನ್ನು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮೌಲ್ಯಗಳು, ವ್ಯಾಲ್ಯೂಸ್, ಅದನ್ನು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಲಿಂಗ ತಾರತಮ್ಯದ ವಿರುದ್ಧವಾಗಿ ತನ್ನ ಮನೆಯವರ ವಿರುದ್ಧವೇ ಸೆಟ್ ಮನೆಯನ್ನು ತೊರೆದಂಥವರು. ಲಿಂಗ ಡಿಸ್ಕ್ರಿಮಿನೇಷನ್ ಆಫ್ ಜೆಂಡರ್, ಅದರ ವಿರುದ್ಧವಾಗಿ ತನ್ನ ತಂದೆ ತಾಯಿಗಳನ್ನೇ ವಿರೋಧಿಸಿ ಹೋದಂಥವ್ರು. ಮತ್ತು ಸಮ ಸಮಾಜ ನಿರ್ಮಾಣಕ್ಕಾಗಿ, ಜಾತಿ ವಿನಾಶಕ್ಕಾಗಿ ಅಂತರ ಜಾತಿಯ ವಿವಾಹಗಳು, ಸಹಭೋಜನ, ಮತ್ತು ಸರಳ ವಿವಾಹಗಳು ಇದನ್ನು ಮಾಡ್ತಾ ಬಂದರು. ಇದನ್ನೆಲ್ಲ ಶ್ರೀಗಳು ಅವರ ಕಾಲದಲ್ಲಿ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳು ಮಾಡಿದಂಥ ಕಾರ್ಯಕ್ರಮಗಳನ್ನು ಸುತ್ತೂರು ಶ್ರೀಮಠ ನೂರು ವರ್ಷಗಳಿಂದ ಶತಮಾನಗಳಿಂದ ಮಾಡ್ತಾ ಚೋಳರ ಕಾಲದಿಂದ ಮಾಡ್ತಾ ಬಂದಿರತಕ್ಕಂಥ ಸಂಪ್ರದಾಯಗಳನ್ನು ರಾಜೇಂದ್ರ ಮಹಾಸ್ವಾಮಿಗಳು ಮಾಡಿದಂಥ ಕೆಲಸವನ್ನ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ ಸುತ್ತೂರಿನ ಜಾತ್ರೆ ನೋಡ್ತೀವಲ್ಲ, ಇದು ಒಂದು ಧರ್ಮದ ಜಾತ್ರೆ, ಇದು ಒಂದು ಜಾತಿಯ ಜಾತ್ರೆ ಅಂತ ಯಾರಿಗೂ ಭಾವನೆ ಬರಲ್ಲ, ಆ ವ್ಯತ್ಯಾಸಗಳನ್ನೇ ಕಾಣಲ್ಲ. ಅಲ್ಲಿ ಸಾಹಿತ್ಯ, ಕಲೆ, ನೃತ್ಯ, ಕ್ರೀಡೆ, ಸಹಭೋಜಿ ಭೋಕ್ತಿ ಫಂಕ್ಷನ್, ಎಲ್ಲ political parties activist and leaders ಎಲ್ಲ ಭಾಗವಹಿಸ್ತಾರೆ. ಸಮ ಸಮಾಜದ ನಿರ್ಮಾಣದ ಜೊತೆಗೆ ಪ್ರಜಾಸತ್ತಾತ್ಮಕ ನಡವಳಿಕೆಗಳು ಹೇಗಿರಬೇಕು ಅನ್ನೋದನ್ನ ಆ ಜಾತ್ರೆಯಲ್ಲಿ, ಆ ಮಹೋತ್ಸವದಲ್ಲಿ ಕಾಣ್ಬೋದಾಗಿದೆ. ಆದ್ರಿಂದ ಇವತ್ತು ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ರಾಜೇಂದ್ರ ಮಹಾಸ್ವಾಮೀಜಿಗಳು ನಡೆದ ಹಾದಿ ಬದಿಯಲ್ಲಿ ಹೋಗಿ ಇನ್ನೂ ಈ ಕ್ಷೇತ್ರದ ಸೇವೆಯನ್ನ ಶಿಕ್ಷಣದಲ್ಲಿ, ದಾಸೋಹದಲ್ಲಿ, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ವಿಸ್ತರಿಸಿ ಭಾರತೀಯರಾದ ನಾವೆಲ್ಲ ಒಂದೇ ಹೇಳ್ತಕ್ಕಂಥ ಸಂವಿಧಾನದ ಪೀಠಿಕೆಯ ಮೂಲ ಉದ್ದೇಶಗಳನ್ನ ಎತ್ತಿ ಹಿಡಿತಕ್ಕಂಥ ಪ್ರಯತ್ನವನ್ನ ಜನರಿಗೆ ಅರಿವಾಗದೇ ಮಾಡ್ತಾ ಇರ್ತಕ್ಕಂಥದ್ದು. ಡೈರಿಯ ಮೂಲಕ ಎಲ್ಲಾ ಜನರು ಹಾಲು ಕೊಡೋದ್ರ ಮುಖಾಂತರ ಯಾರಿಗೂ ಗೊತ್ತಾಗದಂತಹ ಸೈಲೆಂಟ್ ಸಾಮಾಜಿಕ ಬದಲಾವಣೆಗಳು, ಹಿಂದೆ ಇದ್ದಂಥ ವರ್ಣಾಶ್ರಮ ಧರ್ಮವನ್ನು ಮೀರಿ ಬದಲಾವಣೆಗಳನ್ನು ಕಾಣ್ತಾ ಇರ್ತಕ್ಕಂಥ ಸನ್ನಿವೇಶಗಳನ್ನ ನಾವು ಕಾಣಬಹುದಾಗಿದೆ. ಇಂಥ ಒಂದು ಮಹತ್ತರವಾದಂತಹ ಬದಲಾವಣೆಗಳು ಶ್ರೀಮಠದಿಂದ ಆಗ್ತಾ ಇರ್ತಕ್ಕಂಥ ಅತ್ಯಂತ ಸಂತೋಷದ ಸಂಗತಿ.